Madam
Varthur Santhosh ಅವ್ರು ಅವರೆಲ್ಲ ಫಂಕ್ಷನ್ ಅಲ್ಲಿ ಇರ್ತಾರೆ.
ರೆಕಾರ್ಡ್ ಮಾಡ್ತಾ ಇದ್ದೀನಿ. ಅಲ್ಲ ಮೇಡಮ್, ಫಂಕ್ಷನ್ ಇರುತ್ತದೆ, ಕಾಲ್ ಹೋಗುತ್ತಲ್ಲ, ಅಂದ್ರೆ ಮೊಬೈಲಲ್ಲಿ.
ಕಾಲು ಯಾರಿಗೆ?
Varthur Santhosh ಫ್ರೆಂಡ್ ಅಲ್ಲ ಮೇಡಮ್ ನಿಮಗೆ, ಅಂದ್ರೆ ಇಲ್ಲಿ ಬಂದಿದ್ರಲ್ಲ ಈವೆಂಟ್ಗೆ,
ಫ್ರೆಂಡು ಫ್ರೆಂಡು
ನೀತು ಅವರು ಟಾಟಾ ಶಾಪ್ ಬಂದಿದ್ದೀರಲ್ಲ, ಹಂಗ ಕಾಲ್ ಮಾಡಿದ್ರ?
ಹೌದು. ಅವ್ರು ಆ ತರ ಯಾವ್ದು ಶೋರೂಮ್ ಓಪನ್ ಮಾಡ್ಲಿಲ್ವಲ್ಲ ಈಗ್ಲೇ.
ಮಂಥನ್ ಸ್ವಲ್ಪ ಹಿಡ್ಕೊಳ್ಳಿ ಹಂಗೆ.
ಓಕೆ, ಅಲ್ಲ ನೀವು ಬಂದಿದ್ದೀರಲ್ಲ, ಹಂಗ ಕಾಲ್ ಮಾಡಿದ್ರಾ ಅಂತ ಅನ್ಕೊಂಡು.
ಅಲ್ಲೇ ಸ್ವಲ್ಪ ಹತ್ರದಲ್ಲಿ. ಹಾಂ,
ನಾನ್ ಇಲ್ಲಿ ಬರೋದಕ್ಕೂ ನಾನ್ ವರ್ತೂರ್ ಅವ್ರಿಗೆ ಕಾಲ್ ಮಾಡೋದಕ್ಕೂ ಏನ್ ಸಂಬಂಧ?
ನೀತು ಅವ್ರು ಕಾಲ್ ಮಾಡಿರ್ತಾರಲ್ಲ ಮೇಡಮ್, ಬನ್ನಿ ಅಂತ ಇನ್ವೈಟ್ ಮಾಡಿ.
ನೀತುನ್ ಕೇಳ್ಬೇಕು ನೀವು, ನನ್ನನ್ ಕೇಳಿದ್ರೆ ಹೆಂಗೆ? ಹ?
ಕಂಟೆಂಟ್ ಇರೋದೇ ಇಲ್ಲಿ ಮೇಡಮ್.
ಅಂದ್ರೆ ನಾನ್ ವರ್ತೂರ್ ಕಾಲ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ನಿಮಗ್ ಕಮ್ ಕಂಟೆಂಟ್ ಸಿಗೋದು ಇಂಪಾರ್ಟೆಂಟ್. ಆ ನಾವು ಸಿರಿ ಮ್ಯಾಮು, ಅನಿ, ಅವಿನಾಶ್ ಶೆಟ್ಟಿ, ನಾಲ್ಕು ಜನ ಅಲ್ಲಿ ಅಲ್ಲಿ ವರ್ತೂರವರ ಫ್ರೆಂಡ್ ಫಾರ್ಮ್ ಹೌಸ್ ಅಲ್ಲಿ ಹೋಗಿದ್ವಿ ನಾವು.
ಅಲ್ಲಿ ಫಾರ್ಮ್ ಹೌಸ್.
ಏನ್ ಮೇಡಮ್ ಸರ್,
ಅವ್ರೇನೋ ಒಂದು ಫಂಕ್ಷನ್ ಇತ್ತು, ಆ ಫಂಕ್ಷನ್ಗೆ ಬರಕ್ಕೆ ಹೇಳಿದ್ರು.
ಓಕೆ,
ಅದಕ್ಕೆ ನಾವು ಗುಡ್ ಬಾಯ್ ಗುಡ್ ಗರ್ಲ್ಸ್ ಥರ ಎಲ್ಲರೂ ಹೋಗಿದ್ವಿ ಊಟ ಮಾಡ್ಕೊಂಡ್ ಬರೋಕ್ಕೆ. ಚೆನ್ನಾಗಿ ನಾನ್ ವೆಜ್ ಕೊಟ್ಟರು, ನಾನ್ ವೆಜ್ ಊಟ ಮಾಡ್ಕೊಂಡು ಬಂದೆ ನಾನು ಅಷ್ಟೆ.
ಏನೇನು ತಿಂದ್ರಿ ಮೇಡಮ್?
ಪಕ್ಷಿ ಪಕ್ಷಿ ನನ್ನ ನನ್ನ ರಿಂಗದ ಒಳಗಡೆ ಸ್ಟೋನ್ನ ತಿನ್ಕೊಂಡ್ಬಿಡ್ತು.
ಹಾಂ,
ಹಿಂದೆ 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 ಹಿಂದೆ.
ಅದನ್ನ ಅದು ಅದೊಂದು ಇವಾಗ ರೀಸೆಂಟಾಗಿ ಯಾವುದೋ ಒಂದು ವಿಡಿಯೋ ಬಂತದು, ಅದ್ರಲ್ಲಿದೆ.
ಹ್ಞೂ,
ಅದು ಹಿಂಗೆ ಹಿಂಗೆ ತಿನ್ಕೊಂಡ್ಬಿಡ್ತು ಅದ್ರ ಸ್ಟೋನ್ನ. ಅದು ಚೆನ್ನಾಗಿದ್ರೆ ಸರಿ, ನನ್ ಅದು ಚೆನ್ನಾಗಿದ್ರೆ ಅದನ್ನೇ ಹೇಳ್ತಾ ಇದ್ವಿ, ಅದು ಚೆನ್ನಾಗಿದ್ರೆ ಸರಿ.
ಬದುಕಿದ್ಯಾ ಮೇಡಮ್?
ಡೈಮಂಡ್ ತಿಂದ್ರೆ ಏನಾದರೂ ಆಗುತ್ತೆ, ನಾರ್ಮಲ್ ಸ್ಟೋನ್ ಎಲ್ಲ ಏನಾಗಲ್ಲ.
ಹಾಂ, ಓಕೆ.
ಅದು ಚೆನ್ನಾಗಿತ್ತು ಪಕ್ಷಿ. Like it's not just birds ಅಲ್ಲಿ ಅಲ್ಲಿ ಮೊಲ ಇತ್ತು, ಡಿಫ್ರೆಂಟ್ ಟೈಪ್ ಆಫ್ ಕೋಳಿಗಳಿತ್ತು, ಆ ಥರದೆಲ್ಲ ಏನೇನೋ ಸಾಕಿದ್ದಾರೆ, ಚೆನ್ನಾಗಿ ಸಾಕಿದ್ದಾರೆ.
ಹ್ಞೂ,
ಸೊ ಅದನ್ನೆಲ್ಲ ನೋಡಿ ಒಂದು ಸ್ವಲ್ಪ ಖುಷಿ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಿ ನಾನು, ಸಿರಿ ಮ್ಯಾಮು, ಅವರ ಅಕ್ಕನ ಮಗಳು ಹನಿ, ಅವಿ ಅವರು
ಇಷ್ಟ ಆಯ್ತು. ಅವಿ
ನಮ್ ವರ್ತೂರವ್ರ ಫಾರ್ಮ್ ಹೌಸ್ ಹೋಗ್ಲಿಲ್ವಾ?
ಚೆನ್ನಾಗಿತ್ತು.
ಫ್ರೆಂಡ್ ಫಾರ್ಮ್ ಹೌಸ್ ಹೋಗಿಲ್ಲ, ಕರೀಲಿಲ್ವಾ?
ವರ್ತೂರ್ ಅವ್ರ ಫಾರ್ಮ್ ಹೌಸ್ ಎಲ್ಲಿದೆ ಅಂತ ನಂಗೆ ಗೊತ್ತಿಲ್ಲ ಬ್ರೋ, ಅದಕ್ಕೆ ಹೋಗಿಲ್ಲ.
ಇನ್ವೈಟ್ ಮಾಡ್ಲಿಲ್ವಾ ವರ್ತೂರವರು? ಏನೋ ಏನೋ
ಸದ್ಯದಲ್ಲೇ ಸದ್ಯದಲ್ಲೇ
ಏನ್ ಮಾಡೋಣ ಹೇಳಿ? ಇಲ್ಲ ಇಲ್ಲ, ನೀವು ಅವ್ರಿಗೆ ಕೇಳ್ಬಿಟ್ಟು ಯಾಕೆ ಕರೀಲಿಲ್ಲ ಅಂತ ಕೇಳ್ತೀರಾ. ಇಲ್ಲ ಇಲ್ಲಿ ಬಂದ್ಬಿಟ್ಟು ನೀವು ಅವ್ರ ಫಾರ್ಮ್ ಹೌಸ್ ಇದೆಯಾ ಇಲ್ವಾ ಅಂತ ಗೊತ್ತಿಲ್ಲ, ಎಲ್ಲಿದೆ ಅಂತ ಗೊತ್ತಿಲ್ಲ, ಯಾಕೆ ಕರಿಬೇಕು ಅಂತ ಗೊತ್ತಿಲ್ಲ, ನೀವು ಮಾತ್ರ ಕರೆಕ್ಟಾಗಿ ಕೇಳ್ಬಿಡ್ತಾ ಇದ್ದೀರಾ.
ಇಲ್ಲ, ಫಾರ್ಮ್ ಹೌಸ್ ಇದೆ ಅವ್ರದ್ದು.
ಫಾರ್ಮ್ ಹೌಸ್ ಇದೆ.
ಓಕೆ, ಅದ್ ನೀವ್ ಹೇಳಿನೇ ನನಗೆ ಗೊತ್ತಾಗ್ತಿರೋದು, ಸರಿನಾ?
ಫಸ್ಟ್ ನೋಡಿದಾಗ ಹಂಗೆ
ನಿನ್ನೆ ತಾನೇ ಮಾತಾಡ್ಸ್ಕೊಂಡ್ ಬಂದಿದ್ದೀವಿ.
ಹಾ,
ಫಾರ್ಮ್ ಹೌಸ್ ಇದೆ, ಕರಿ ಕರಿತೀನಿ ಅಂತಾನೆ.
ಓ, ಅದಕ್ಕೆ ಅಲ್ಲಿ ಆ ಪ್ರಶ್ನೆಗೆ ಇಲ್ಲಿ ಉತ್ತರ ಹುಡುಕ್ತಾ ಇದ್ದೀರಾ ನೀವು.
ಇಲ್ಲಿ ಹಾ.
ಅಲ್ಲೆಲ್ಲೆಲ್ಲೆಲ್ಲೇ ಅಂತ ಇಲ್ಲ.
ಹಿಂದೆ ಹೇಳಿದಲ್ಲ, ಹಿಂದೆ ಬನ್ನಿ.
ಆ, ಏನಾದ್ರೂ ಆ, ವಿಷಯ ಇದ್ದಾಗ, ಈಗ ನಿನ್ನೆ ಕಾಲ್ ಮಾಡಿದ್ರು ಯಾವುದೋ ಒಂದು ಫಂಕ್ಷನ್ಗೆ ಇನ್ವೈಟ್ ಮಾಡೋದಕ್ಕೆ.
ಹಾ,
ಸೊ ಆ ಥರ ವಿಷಯಗಳಿದ್ದಾಗ ಅಫ್ಕೋರ್ಸ್ ನಮ್ಮಲ್ಲಿ ಕಾನ್ವರ್ಸೇಷನ್ಸ್ ಆಗುತ್ತೆ. ಅದ್ ಬಿಟ್ರೆ ಸ್ವಲ್ಪ ಅವಿನಾಶ್ ಅವ್ರನ್ನ ರೇಗಿಸ್ಬಿಟ್ಟಿದ್ದೆ ನಾನು ಅವತ್ತು, ಅದಕ್ಕೆ ಹಂಗೆಲ್ಲ ಮಾಡ್ಬೇಡ ಅಂತ ಹೇಳಕ್ ಫೋನ್ ಮಾಡಿದ್ರು.
ಹಾ, ಓಕೆ,
ಅದ್ ಬಿಟ್ಟು ಇನ್ನೇನ್ ಕಾನ್ವರ್ಸೇಷನ್ ಆಗಿಲ್ಲ ಬ್ರೋ, ಏನ್ ಹೇಳಿ ನಾನು ನೀವ್ ಹಿಂಗೆಲ್ಲ ಪ್ರಶ್ನೆ ಕೇಳಿದ್ರೆ ಆ ಅಲ್ವಾ?
ಸಾಕು ಸಾಕು ಸಾಕು, ತುಂಬ ಆಗೋಯ್ತು.
ಅವ್ರ ಫಾರ್ಮ್ ಹೌಸ್ ಎಲ್ಲಿದೆ ಅಂತ ಹುಡ್ಕೊಂಡು ಹೋಗಿ ನಾನೊಂದು ವ್ಲಾಗ್ ಮಾಡಿ ಹಾಕ್ತೀನಿ, ಓಕೆನಾ?
ಹಾಂ ಹಾಂ, ಓಕೆ.
ಅವಾಗ ಅವಾಗ ಹೇಳ್ತೀನಿ ನಿಮಗೆ ಹೆಂಗಿತ್ತು ಅಂತ.
ಕರಿತೀನಿ ಅಂತ ಹೇಳಿದ್ದಾರೆ ಮೇಡಮ್, ನೆಕ್ಸ್ಟ್ ಅವ್ರ
ಹೌದಾ?
ಹಾಂ,
ಫಾರ್ಮ್ ಹೌಸ್ಗೆ ಕರಿತೀನಿ ಅಂತ ಹೇಳಿ.
Wow, I am so happy.
ನಿನ್ನೆ ಚಿಕನ್ ಮಾಡಿದ್ರು ಮೇಡಮ್.
ಏನು?
Bro, bro, thanks.
ಓ, ಒಂದೇ ಒಂದೇ ಪಂಚು. ಓಹೋ.
ಇದು ನಿಮಗೆ ಒಂದೇ ಒಂದು ತೋರಿಸ್ಬಿಡ್ತೀನಿ ನೋಡಿ.
ಇಲ್ಲ, ಅವರು ಫ್ರೆಂಡ್ ಫಾರ್ಮ್ ಹೌಸ್ ಅಂತ ಹೋಗಿದ್ವಲ್ಲ, ಏನೋ ಫಂಕ್ಷನ್ ಇತ್ತು, ನನ್ನ ಪಾಪದ ಬರ್ಡೇ ಕೂಡ ಇತ್ತು. ಸೊ ಹಾಗಾಗಿ ಪ್ರಾಪರ್ ನಾನ್ ವೆಜ್ ಊಟ.
ಹಾಂ, ಓಕೆ.
ಅವರು ಊಟ ಮಾಡಿಸಿದ ರೇಂಜಿಗೆ ನನಗೆ ಎದ್ದು ಆಚೆ ಬರೋದಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ತಿಂದಿದ್ದೆ ನಾನು.
ಹಾಂ, ನೋಡಿ ನೆನ್ನೆ ಎಸ್ಟರ್ಡೇ ಬುಕ್ ಮಾಡಿದ್ರು.
ಲೈಕ್ ತುಂಬಾ ಚೆನ್ನಾಗಿತ್ತು. ಅವರೇ ಮಾಡಿದ್ರಾ?
ಮಂಜಣ್ಣ, ನಿಂಗೆ ಸಮಾಧಾನ ಆಗತ್ತೋ ಇಲ್ಲೋ ಹೇಳು ನಮಗೆ.
ಅವರೇ ಮಾಡಿದ್ರಾ?
ಅವ್ರು ಹಾಂ, ಅವರೇ ಮಾಡಿದ್ರು.
ಅವರು ನನ್ ನನ್ ನನಗೆ ಮಾಡ್ಕೊಟ್ಟಿಲ್ಲ ಅವರು.
ಸಖತ್ ಟೇಸ್ಟ್ ಇತ್ತು.
ನೀವು ಲಕ್ಕಿ.
ಅದಕ್ಕೆ ನಾಳೆ ಅದಕ್ಕೆ ಕರಿತೀನಿ ಅಂದ್ಬಿಟ್ಟು ಹೇಳಿದ್ದಾರೆ.
ಅವ್ರು ಹೇಳ್ತಾರೆ, ಏನಾದ್ರೂ ಫಂಕ್ಷನ್ಸ್ ಇದ್ದಾಗ ಅವ್ರು ಹೇಳ್ತಾರೆ. ಅಂಡ್ ಆಲ್ಸೋ ಅವರ ಒಂದು ಫ್ರೆಂಡ್ದು ಬಿರಿಯಾನಿ ಶಾಪ್ ಇದೆಲ್ಲ, ಸೊ ಬಿರಿಯಾನಿ, ಹೊಸಕೋಟೆ ಬಿರಿಯಾನಿ ಹೋಟೆಲ್, ಅದಕ್ಕೆ ಕರಿತೀನಿ ಅಂತ.
ಹಾಂ, ಹೌದೌದು. ಹೊಸಕೋಟೆ. ಹಾಂ,
ಏನು ಎಂತ ಎಂಥದ್ದು
ಅಕ್ಷಯ್ ಅಕ್ಷಯ್ ದಮ್
ಹೊಸಕೋಟೆ ದಮ್ ಬಿರಿಯಾನಿ ಅಲ್ಲ
ಇಲ್ಲಪ್ಪ,
ಬಿರಿಯಾನಿ.
ಹಾಂ,
Akshay Akshay dum biryani.
Akshay dum biryani, Hosakote biryani. But ಅದರಲ್ಲಿ ನಾಲ್ಕು ಕೆಜಿನೋ ಐದು ಕೆಜಿನೋ ಬಿರಿಯಾನಿ ತಿಂದು ನಾಲ್ಕೈದು ಗ್ರಾಮ್ ಗೋಲ್ಡ್ ಏನೋ ಗೆದ್ದಿದ್ದಾರೆ.
ಹೌದೌದು, ಗೆದ್ದಿದ್ದಾರೆ.
ಸ್ಪರ್ಧೆ ಇಟ್ಟಿ.
ಹಾಂ, ಕಾಂಪಿಟೇಷನ್
ಸೊ ನೆಕ್ಸ್ಟ್ ವುಮೆನ್ ಕಾಂಪಿಟೇಷನ್ ಇದೆ ಅಂತ ಹೇಳ್ತಾ ಇದ್ರು.
ಓ, ಅದಕ್ಕೆ.
ನಾನು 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 ಪ್ರೈಸ್ ಕೊಡಕ್ಕಷ್ಟೇ ಹೋಗ್ತೀನಿ, ನಾನು ತಿನ್ನಕ್ ಹೋಗಲ್ಲ, ನನ್ನ ಕೈಯಲ್ಲಿ ಆಗಲ್ಲ.
ಪಾರ್ಟಿಸಿಪೇಟ್ ಆಗ ಗೆಸ್ಟಾಗಿ ಹೋಗ್ತಿದ್ದೀರಾ?
ವೆರಿ ನೈಸ್. ನೋಡಿ ಎಷ್ಟು ಪ್ರೀತಿಯಿಂದ ಅಡುಗೆ ಎಲ್ಲ ಮಾಡ್ಕೊಟ್ಟಿದ್ದಾರೆ.
ಹಾಂ,
ನನ್ಗೆ ಕೊಟ್ಟಿಲ್ಲ, ನಾನು ಹೇಳ್ಬೇಕು ಇವಾಗ. ಆ okay bro, okay bro, I'm jealous of you, go bye.
ಅವರೇ ಅವರೇ. Okay bro, bye.
Manjanna ಹುಷಾರು.
Okay, thank you.
Thank you bro.
ಯಾರ್ದಿದು?
ನಾನು.
ಯಾರು ಯಾರ್ದು ಗೊತ್ತಿಲ್ಲ, ಸುಮ್ಮನೆ ಕೊಟ್ಟಿದ್ದೀರಾ.
ಇವ್ರದ್ದು.